ಸರ ಬಿಡ್ರಿ ಸರ, ಸರ ಬಿಡ್ರಿ, ಕೈ ಬಿಡ್ರಿ ಸರ. ರೀ PC, ಕೈ ಬಿಡಬೇಡ್ರಿ, ಕೈ ಬಿಡಬೇಡ್ರಿ.
Okay sir.
Sir, ನಿಮ್ ಕೈ ಮುಗಿದು ಬೇಡ್ಕೊಂತೇನ್ರಿ ಸರ್, ನಾ ಏನು ಕಳು ಮಾಡಿಲ್ರಿ ಸರ್. ಅದೇನ ಅಚಾನಕ್ ಕೈಯಾಗ ಬ್ಯಾಗ್, ನನ್ನ ಕೈ ಹಿಂಗದಾವಲ್ರಿ ಸರ್, ನನ್ನ ಕೈಯಾಗ ಸಿಕ್ಕೊಂಡು ಬಂತ್ರಿಪ್ಪ ಅದು ಬ್ಯಾಗ್ ಅಷ್ಟೇ ರೀ. ನಂದೇನು ತಪ್ಪಿಲ್ರಿ ಸರ್, ಕೈಯಾಗ ಸಿಕ್ಕಾಕೊಂಡು ಬಂತ್ರಿ ಅದು ಬ್ಯಾಗ್ ಅಷ್ಟೇ ರೀ ಸರ್. ನಾನಾಗ್ಲೇ ಕಳು ಮಾಡಿಲ್ರಿ ಸರ್. ಅಲ್ಲ ಮಗನ, ಸುಳ್ಳು ನಿನ್ನ ನೋಡಿ ಕಲಿಬೇಕು ನೋಡು, ಮಾತಾಡೋದು ಹೆಂಗ ಸುಳ್ಳು ಹೇಳ್ಬೇಕಂತಿ. ಹಾ, ಸತ್ತಿದ ತಲೆ ಮ್ಯಾಗ ಹೊಡೆದಂಗ ಹೇಳ್ತಿಯಲ್ಲ ಸುಳ್ಳು. ಹಾ ಸರ, ಏನ ಅಮಾಯಕ, ಬಿಟ್ಟು ಬಿಡ್ರಿ ಸರ. ನನಗ ಇವು ಜೈಲು ಇವಂತವೆಲ್ಲ ನನಗೆ ಆಗಿ ಬರಂಗಿಲ್ರಿ ಸರ. ನನಗೆ ಗಾಳಿ ಬೆಳಕು ಆರಾಮ್ ಇರ್ಬೇಕ್ರಿ. ಹ್ಞೂ ರೀ, ಅಂದ್ರ ನನಗೆ ಆರಾಮ್ ಇರ್ತೀನಿ ರೀ. ಇಲ್ಲಾಂದ್ರ ನನಗೆ ಮೈಕೈ ಎಲ್ಲ ಚರ್ಮ ರೋಗ ಬರ್ತೈತ್ರಿಪ್ಪ ಸರ. ಹ್ಮ್, ಯಾಕ ಮೊದ್ಲು ತಿಳಿಲಿಲ್ಲ? ಜೈಲಿನಾಗ ಹಾಕಿದ್ರೆ ಚರ್ಮ ರೋಗ ಬರ್ತೈತಿ, ನಾ ಅಂತದೆಲ್ಲ ಕೆಲಸ ಮಾಡಬಾರ್ದು ಅಂತ ಹೇಳಿ ತಿಳಿಲಿಲ್ಲ ಮೊದಲ, ಕಳು ಮಾಡೋಕ್ಕಿಂತ ಮೊದಲ? ಸರ, ನಾ ಕಳು ಮಾಡಿಲ್ರಿ ಸರ, ಎಷ್ಟು ಸಲ ಹೇಳ್ಬೇಕ್ರಿ ಸರ? ರೀ PC, ಒದ್ದ ಎಳ್ಕೊಂಡೋಗಿ ಸೆಲ್ನೆ ಹಾಕ್ರಿ ಅವನ್ನ. ಭಾಳ ಹಾರಾಡಕತ್ತಾನ, ಹೊಳ್ಳ ಬಳ್ಳ ಹೊಳ್ಳ ಬಳ್ಳ ನಮಗ ಅಡ್ಡ ಚಕತ್ತ ನೀವ. ಒಳಗೆ ಹಾಕ್ರಿ, ಗೊತ್ತಾಕತ್ ಮುಂದೆ ಏನ್ ಅನ್ನೋದು.
Okay sir. ಓಯ್ ನಡಿ, ಓಯ್ ನಡಿ.
ಸರ ಪ್ಲೀಸ್ ರೀ ಸರ.
ನಡಿಯೋ.
ಸರ ಪ್ಲೀಸ್ ರೀ ಸರ, ಸರ ಸರ.
ಬಿದ್ದಾಡ ಮಗನ, ಗೊತ್ತಾಕತಿ. ಹುಳ ಕಡ್ಸ್ಕೋ, ಸೊಳ್ಳಿ ಕಡ್ಸ್ಕೋ, ಗೊತ್ತಾಕತಿ.
ಯವ್ವ.
ಸರ, ಒಳಗೆ ಹಾಕೇನ್ರಿ, ಹೊಯ್ಕೊಳಕತ್ತಾನ್ರಿ. ಹೊಯ್ಕೊಂಡ್ರೆ ಹೊಯ್ಕೊಲ್ನಕ. ನೀವು ರೆಸ್ಟ್ ಮಾಡ್ರಿ ಸರ್, ಭಾಳ ನೀವು ಇದು ಮಾಡಕತ್ತೆ. ಒಂದು ಬೆಳಗ್ಗೆಯಿಂದ ಗುದ್ದಾಡಿ ಗುದ್ದಾಡಿ ಅಡ್ಡಾಡಿ ಅಡ್ಡಾಡಿ ಸುಸ್ತಾಗಿರ್ತೀರಿ ಸರ್.
ಹಾ ಓಕೆ. ಹೊಟ್ಟಿನೂ ಭಾಳ ಹಸ್ತೈತ್ರಿಪ್ಪ, ಮುಂಜಾಲಿಂದ ನಾನ್ ಸ್ಟಾಪ್ ಕೆಲಸ, ರೆಸ್ಟ್ ಇಲ್ದಂಗೆ ಆಗೈತ್ರಿ.
ಸರ್, ನಿಮಗೆ ಊಟ ಪಾರ್ಸಲ್ ತಂದ್ಬಿಡ್ತೇನೆ ಸೋರಿ ಸರ್, ಊಟ ಮಾಡಿಬಿಡ್ರಿ.
ಸರಿ ಸರಿ, ಇಬ್ರಿಗೂ ಪಾರ್ಸಲ್ ತಂದ್ಬಿಡ್ರಿ, ಇಲ್ಲಿ ಊಟ ಮಾಡೋಣಂತೆ.
ಹಾಂ ಸರಿ ರೀ ಸರ್. ಅಂದಂಗೆ ಏನು ತೊಗೊಂಬರ್ಲಿ ರೀ ಸರ್ ನಿಮ್ಗೆ?
ನನಗೆ ಮಟನ್ ಬಿರಿಯಾನಿ ತಂದ್ಬಿಡ್ರಿ. ಹಾಂ, ಜೊತೆಗೆ ಹಂಗೆ ಚಿಕನ್ ಕಬಾಬ್ ತಂದ್ಬಿಡ್ರಿ.
ಆಯ್ತು ರೀ ಸರ್, ಎರಡು ಮಟನ್ ಬಿರಿಯಾನಿ, ಎರಡು ಎರಡು ಪ್ಲೇಟ್ ಚಿಕನ್ ಕಬಾಬ್ ತೊಗೊಂಬಂದ್ಬಿಡ್ತೇನೆ ರೀ ಸರ್.
ಹಾಂ, ಅಷ್ಟು ಮಾಡ್ರಿ.
ಸರ್, ಇವನ್ ಮೇಲೆ ಕೇಸ್ ಫೈಲ್ ಮಾಡಿಬಿಡ್ರಿ ಸರ್.
ಹಾಂ, ಅಷ್ಟೇ ಮಾಡ್ತೀನಿ. ಅಂದಂಗ ಅವನ ಹೆಸರೇನು ಗೊತ್ತಾಗ್ಲಿಲ್ಲಲ್ಲ, ಹೆಸರು ಕೇಳ್ರಿ ಒಂದು.
ಅವನ ಹೆಸರು ರೀ ಸರ್? ನಾ ಕೇಳ್ತೇನೆ ರೀ ಸರ್. ಓಯ್ ಓಯ್ ಓಯ್.
ಏನ್ರಿ ಸರ್?
ಅಳಾಕತ್ತೇನ ಹೆಣ್ಮಕ್ಳಾಗತ್ತೆ? ಎದ್ದು ಕುಂದ್ರು, ಆಗ್ಲೇ ಅಡ್ಡಾಗಿಲ್ಲ, ಎದ್ದೇಳೆ.
ಸರ, ಒಂದು ಬೆಳಿಗ್ಗೆಯಿಂದ ಎಳ್ಕೊಂಡು ಅಡ್ಡಾಡ್ಬಿಟ್ಟಿರಿ, ನನಗೆ ನಡೆಲ್ಲ ನೋಯಾಕತೈತ್ರಿ ಸರ. ಅದಕ್ಕೆ ಒಂದಿಟ್ಟು ಅಡ್ಡಾಗೇನ್ರಿ ಸರ.
ಹ್ಞೂ, ಏನ ನಿನ್ನ ಹೆಸರೇನು ಅಂದಂಗೆ?
ಯಾಕ್ರಿ ಸರ?
ಸುಮ್ಮನೆ ಹೇಳೋ, ನಿನ್ನ ಹೆಸರೇನು?
ಸರ, ನನ್ನ ಹೆಸರು ಸಂಗ್ಯಾರಿ.
ಏನು, ಸಂಗ್ಯಾ?
ಹಾಂ ಹೌದ್ರಿ ಸರ, ಸಂಗ್ಯಾರಿ ನನ್ನ ಹೆಸರು.
ಹ್ಞೂ ಸರಿ ತಗೋ. ಅಂದಂಗೆ ಏನು ಊಟ ಮಾಡಿಲ್ಲ ನೀನು? ನಿನಗೂ ಒಂದು ಊಟ ತೊಗೊಂಬರ್ತೇನೆ ತಗೋ.
ಹ್ಞೂ ರೀ ಸರ್. ಸರ್, ನನಗೂ ಒಂದು ಮಟನ್ ಬಿರಿಯಾನಿ, ಒಂದು ಪ್ಲೇಟ್ ಚಿಕನ್ ಕಬಾಬ ತಂದ್ಬಿಡ್ರಿ ಸರ. ಏನಂತ್ರಿ, ಮಟನ್ ಬಿರಿಯಾನಿ ಬೇಕಂತ ಅವಂಗ?
ಹಾಂ ನೋಡ್ರಿ ಸರ್, ಮಟನ್ ಬಿರಿಯಾನಿ ಬೇಡಕತ್ತನ್ರಿ.
ಅವ್ನ್ಗ ಅಂತದೆಲ್ಲ ಏನ್ ತರಕ್ ಹೋಗ್ಬೇಡ್ರಿ, ಹಾಫ್ ಪ್ಲೇಟ್ ಕುಷ್ಕ ತಂದ್ ಬಿಡಿರಿ, ನೋಡುನಂತೆ ನಾಳೆ ತನ.
ಅಷ್ಟ ಮಾಡ್ತೇನೆ ರೀ ಸರ್.
ಸರ, ಮಟನ್ ಬಿರಿಯಾನಿ ಬೇಕ್ರಿ ಸರ ನನಗೆ.
ಓಯ್ ಬಾಯ್ ಮಚ್ಚೆ.
ಹಾಂ, ಸೌಂಡ್ ಬರಂಗಿಲ್ಲ.
ಹ್ಞೂ ಸರ. ಏನಂತ್ರಿ ಅವನ ಹೆಸರು?
ಸಂಗ್ಯಾ ಅಂತ್ರಿ ಸರ್.
ಸಂಗ್ಯಾ, ಸರಿ ತಗೋರಿ. ಬಂದ್ಮೇಲೆ ಕೇಸ್ ಫೈಲ್ ಮಾಡೋಣ, ಮೊದಲು ಊಟ ಮಾಡೋಣ.
ಸರಿ ತಗೋರಿ ಸರ್.
ಸರ, ಚಿಕನ್ ಕಬಾಬ್ ಬರತ್ತಾರ್ರಿ ಸರ. ಮಟನ್ ತುಟ್ಟೈತೆ ಅಂದ್ರ ಚಿಕನ್ ಕಬಾಬ್ ಬರತ್ತಾರ್ರಿ ಸರ. ನಿಮ್ಮ ಪುಣ್ಯ ಬರ್ತೈತ್ರಿ ಸರ.
ನೋಡ್ರಿ ಸರ್, ಅಲ್ಲ ಜೈಲಿಗೆ ತಂದು ಹಾಕಿದ್ರು ಸೊಕ್ಕ ಮುರಿವಲ್ ನೋಡ್ರಿ. ಒಂದು ಇನ್ನೂ ತಿನ್ನೋ ಐಟಮ್ಸ್ ಕೇಳಕತ್ತಾನ್ರಿ ಇವ.
ಅವಂದು ಏನ್ ಕೇಳಿರಿ, ತೊಗೊಂಬರ್ರಿ ಪಟ್ಟಣ.
ಹಾಂ, ಆಯ್ತು ರೀ ಸರ್.
ಅಂದಂಗ ನಿಲ್ರಿ.
ಹಾಂ, ಹೇಳ್ರಿ ಸರ್.
ಅವ ಚಾದ ಅಂಗಡಿ ಅವಂಗ ಚಾನು ಹೇಳ್ಬರ್ರಿ. ಊಟ ಮಾಡಿದ ಮೇಲೆ ಒಂದ್ ಅರ್ಧ ತಾಸು ಬಿಟ್ಟು ಚಾ ತಗೊಂಡ್ ಬಾ ಅಂತ ಹೇಳ್ಬಿಡ್ರಿ.
ಹಾಂ, ಹೇಳ್ತೇನೆ ರೀ ಸರ್.
ಹಾ ಸರಿ. ಏನ್ ಮಾಡಕತ್ತ ನೀವ? ಸರ ಸರ ಸರ, ಬರ್ರಿ ಇಲ್ಲಿ ಒಂದಿಟ ಸರ. ಓಯ್, ಯಾಕ ಸರ? ಸ್ವಲ್ಪ ಒಂದಕ್ಕೆ ಬಂದಿದ್ದು ರೀ ಸರ. ನನಗೆ ಇದೆಲ್ಲ ಡ್ರಾಮಾ ನಡೀದಿಲ್ಲ. ನಿನಗೆ ಬಂದಿದ್ದ ನಿಜ ಆದ್ರೆ ತಡಿ, ಒಂದ್ 10 ನಿಮಿಷ ತಡ್ಕೋ, ಬರ್ತಾರೆ ಇಲ್ಲಿ PC ಬರ್ತಾರ, ಕರ್ಕೊಂಡು ನಿನಗೆ ಮಾಡಿಸ್ತಾರೆ ಇಲ್ಲಿ ಬಾತ್ರೂಮ್ ಕರ್ಕೊಂಡೋಗಿ. ಸರ, ಈಗ ಬಂದಿದ್ದು ರೀ ಸರ, ಭಾಳ ಅರ್ಜೆಂಟ್ ಆಗ್ಯಾವ್ರಿ ಸರ. ಏನು ನಾನು ಇದು ಮಾಡಕ್ ಹೋಗಂಗಿಲ್ಲ, ಬರ್ತಾರ ತಡಿ. ಸರ, ನೀವೇ ಇಬ್ಬರು ಅದಿರೇನ್ರಿ ಸರ ಸ್ಟೇಷನ್? ಮತ್ತೆ ಯಾರು ಇಲ್ಲನ್ರಿ? ಹಾ, ಯಾಕ? ಯಾರ್ಯಾರು ಎಷ್ಟೆಷ್ಟು ಜನ ಅದಾರ ಅಂತ ಲೆಕ್ಕ ಹಾಕೊಳಕನ? ಹಾ, ಎಸ್ಕೇಪ್ ಆಗಕ? ಹಂಗಲ್ರಿ ಸರ, ಖಾಲಿ ಖಾಲಿ ಹೊಡೆಯಾತೈತಲ್ರಿ, ಅದಕ್ಕೆ ಕೇಳಿದೆ ರೀ. ಬಾಯ ಮುಸ್ತಿನ? ಯಾಕ ಭಾಳ ಮಾತಾಡಕತ್ತಿಲ್ಲ? ತನ್ನ ಕುಂದ್ರೆ. ಆ ಹ್ಞೂ ರೀ ಸರ. ಬಿಟ್ರು ಭಾಳ ಮಾತಾಡಕತ್ತಾನ. ಅಂದಂಗ ಅದು ಬೆಳಗ್ಗೆದ್ದು ಒಂದು ಕೇಸ್ ಬಂದಿತ್ತು, ಅದ್ರದ್ದು ಕೇಸ್ ಫೈಲ್ ಎಲ್ಲಿಟ್ಟೆ ನಾನು? ಇಲ್ಲೇನಾರ ಇಟ್ನ ನೀವ? ಹಾಂ, ನಮ್ಮ ತಮ್ಮನ್ನ ಇಲ್ಲೇ ಎಳ್ಕೊಂಡ್ ಬಂದಾರ. ಹೌದು ಹೌದು, ಇಲ್ಲೇ ಒಳಗೆ ಇರ್ತಾನ ನಮ್ಮ ತಮ್ಮ, ಹೋಗಿ ನೋಡ್ತೇನೆ. ಎಲ್ಲಿ ಇಲ್ಲಿ ಗೊತ್ತಾವಲ್ದು, ಅವನ ಬರ್ಲಿ ತಡಿ. ಕುಂತಾನಾಳ ಸುಮ್ಮನೆ. ಎಕ್ಸ್ಕ್ಯೂಸ್ ಮೀ ಸರ್, ನಮಸ್ಕಾರ ರೀ. ಯಾರ್ರೀ ಅದೇ? ಇದ್ಯಾವ್ದು ಮರ ಇದು ಗಿಡ್ಡಂದೈತಲ್ಲ, ಹೋದ ಮರಿ. ಹಾ, ಅಯ್ಯೋ, ನಮ್ಮ ಅಣ್ಣ ಬಂದಾನ. ನಮ್ಮ ತಮ್ಮ ಇಲ್ಲೇ ಅದಾನ ಒಳಗ. ಸಂಖ್ಯಾ, ಈ ಊರಾಗಿರೋರೆಲ್ಲ ಗಿಡ್ಡನಾರಣ ಏನ ಏನ? ಈಗ ಒಳಗೊಬ್ಬ ಹಾಕ್ಯವಲ್ ಕಳ್ಳನ್ನ, ಅವಂಗೇನಾರ ಪರಿಚಯನ ಮತ್ತಿವ? ಏನ ಅವ್ರ ರಿಲೇಷನ್ ಇವ? ನೋಡಾಕ ಗಿಡ್ಡ ಕದಾನಂದ್ರ, ಹಾ, ಏನೋ ತಾಳ ಮೇಳ ಕೂಡಾಕತ್ತತಿ.